ಹಾಯ್ ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಫ್ಯಾಮಿಲಿಗೆ ಹಾರ್ದಿಕ ಸ್ವಾಗತ. ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಬನ್ನಿ ವೈವಾಸ್, ಶುರು ಮಾಡುವ. ಅಂತ ಸಾಮಗ್ರಿಗಳು: ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, ಟೊಮೆಟೊ ಸಣ್ಣಗೆ ಹೆಚ್ಚಿರಬೇಕು, ಮತ್ತು ಬೇಯಿಸಿದ್ದು ಕಡಲೆ, ಬೂಂದಿ ಬೂಂದಿ ಕಾಳುಗಳು, ಚಕ್ಕುಲಿ, ಮೆಣಸಿನ ಹುಡಿ. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ಸಾಂಬಾರು ಉಳಿಯುತ್ತೆ, ಬಿಸಾಡಲಿಕ್ಕೆ ಬೇಜಾರಾಗ್ತದೆ ಅಲ್ವಾ ವೈವಾಸ್? ಟೇಸ್ಟಾಗಿರುತ್ತೆ ಅಲ್ವಾ? ಆಗ ಈ ರೀತಿ ಒಂದು ಹೊಸ ರೆಸಿಪಿ ಮಾಡಿ. ಏನಂತಂದರೆ ವೈವಾಸ್, ಈ ಸಾಂಬಾರಿಗೆ ಈ ರೀತಿ ಉಳಿದಂಥ ಸಾಂಬಾರಿಗೆ ವೈವಾಸ್, ಈ ರೀತಿ ಸಾಂಬಾರಿಗೆ ಸಣ್ಣ ಹೆಚ್ಚಿದ ಟೊಮೆಟೊ, ಈರುಳ್ಳಿ, ಬೇಯಿಸಿದ ಕಡಲೆಯನ್ನೆಲ್ಲ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ವೈವಾಸ್. ವೈವಾಸ್, ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ವೈವಾಸ್. ಇದಕ್ಕೆ ಚಕ್ಕುಲಿಯನ್ನು ಈ ರೀತಿ ಹಾಕಿ ಮಿಕ್ಸ್ ಮಾಡಬೇಕು. ಮತ್ತೇನು ಮಾಡಬೇಕಂತ ತೋರಿಸ್ತೀನಿ ವೈವಾಸ್. ಈ ರೀತಿ ರೈಸನ್ನು ಹಾಕಬೇಕು, ಈ ರೀತಿ ಮಿಕ್ಸ್ ಮಾಡಬೇಕು. ವೈವಾಸ್, ಇದು ಸಾಂಬಾರ್ ಪೂರಿ. ವೈವಾಸ್, ಈ ರೀತಿ ಸರ್ವಿಂಗ್ ಬೌಲಿಗೆ ಹಾಕಿ ಈಗ ಏನು ಮಾಡಬೇಕಂತ ತೋರಿಸ್ತೀನಿ ವೈವಾಸ್. ಈ ರೀತಿ ಇದಕ್ಕೆ ಒಂದು ಈರುಳ್ಳಿ ಮತ್ತು ಟೊಮೆಟೊವನ್ನು ಈ ರೀತಿ ಸುತ್ತಲೂ ಇಡಬೇಕು. ಈಗೇನು ಮಾಡಬೇಕಂತ ತೋರಿಸ್ತೀನಿ ವೈವಾಸ್. ಈ ರೀತಿ ಮೇಲಿಂದ ಬೂಂದಿ ಕಾಳನ್ನು ಹಾಕಬೇಕು ವೈವಾಸ್. ಮತ್ತೇನು ಮಾಡಬೇಕಂತ ತೋರಿಸ್ತೇನೆ ವೈವಾಸ್. ಕೊನೆಯಲ್ಲಿ ಈ ರೀತಿ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಇಡಬೇಕು ವೈವಾಸ್. ಇದೇನು ಗೊತ್ತಾ? ಇದು ಸಾಂಬಾರ್ ಪೂರಿ. ನಾವೆಲ್ಲರೂ ಮಸಾಲ ಪೂರಿ, ಬೇಲ್ಪುರಿ ಎಲ್ಲ ತಿಂದಿರ್ತೀವಿ. ಈ ಸಾಂಬಾರ್ ಪೂರಿ ಅಂತೂ ತಿಂದಿರಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ ವೈವಾಸ್. ತಿಂದಿದ್ದೀನಿ.
ನೋಡಿ, ಸರ್ವಿಂಗಿಗೆ ಎಷ್ಟು ಚಂದ ಕಮಲದ ಹೂವಾಗಿ. ಆಹಾ, ಈ ಬೌಲ್ ನೋಡಿ, ಸರ್ವಿಂಗ್ ಬೌಲ್ ಈ ಇಟ್ಟಿದ್ದ ಸ್ಟೈಲ್ ನೋಡಿ ಅಂತೆ, ಎಷ್ಟು ಚಂದ ಆಗಿದೆ ಅಲ್ಲ. ನಮ್ಮನೆ ಕುಕ್, ಸ್ನ್ಯಾಕ್ಸ್ ಮೇಕರ್ ಎಂತ ಹೇಳ್ತಾರೆ ಅವರಿಗೆ, ಸ್ನ್ಯಾಕ್ಸ್ ಮಾಡುವವರು. ನೋಡಿ ನೋಡಿ, ನೋಡಿದ್ರೆ ಆಸೆ ಆಗದೆ ಇರುತ್ತಾ ಹೇಳಿ? ಯಾರಿಗಾದ್ರೂ ಬಾಯಲ್ಲಿ ನೀರು ಬರದೇ ಇದ್ರೆ ಕೇಳಿ, ಎಂಥ ಟೇಸ್ಟ್ ಆಗಿದೆ ಗೊತ್ತಾ? ಸಾಂಬಾರ್ ಮಸಾಲ ಹೆಸರೇನು?
ಸಾಂಬಾರ್ ಮಸಾಲ ಪೂರಿ.
ಸಾಂಬಾರ್ ಮಸಾಲ ಪುರಿ ಹೆಸರಿಗೆ ತಕ್ಕ ಹಾಗೆ ಇದೆ. ಎಂಥ ಟೇಸ್ಟ್ ಆಗಿದೆ ಗೊತ್ತುಂಟಾ? ನಾನೇನು ಸುಮ್ಮನೆ ಹೇಳೋದಿಲ್ಲ, ಭಾರಿ ಚೆನ್ನಾಗಿದೆ ನೋಡಿ. ಅದು ನೆಂಟರಿಗೆ, ಈಗ ಗೆಸ್ಟ್ ಬರ್ಲಿಕ್ಕಿದ್ದಾರೆ, ಅವರಿಗೆ ರೆಡಿ ಮಾಡಿಟ್ಟದ್ದು. ನಾವು ಮನೆ ಮಂದಿಗೆ ಈಗ ಹ್ಮ್. ಅಲಂಕಾರ ಗಿಲಂಕಾರ ಏನಿಲ್ಲ, ಅದೇ ರುಚಿ.
ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಮತ್ತೊಂದು ಹೊಸ ವಿಡಿಯೋಂದಿಗೆ ಬರ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ಬಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. NamJagathu ಫ್ಯಾಮಿಲಿಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye boss. Thanks for watching my video.